ನಮಸ್ತೆ ಎಲ್ಲರಿಗೂ. ನಾನಿವತ್ತು ತಂಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಬಾಣಲಿಗೆ 1 kg ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದಾದ ಮೇಲೆ ಸ್ವಲ್ಪ ಹುರುಗಡ್ಲೆ ಒಂದು ಅರ್ಧ kg mix ಮಾಡ್ತಾಯಿದ್ದೀನಿ. ಹುರುಗಡ್ಲೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಅಂತ. ಇದಕ್ಕೇ ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಮಿಷಿನಿಗೆ ಕಳಿಸ್ತೀನಿ. ಆಮೇಲೆ ಈ ಕಡೆ ಕಡಲೆ ಬೀಜ ಸಪ್ರೇಟಾಗಿ ಹುರ್ಕೋತೀನಿ. ನೋಡಿ, ಇದೆಲ್ಲ ಹುರಿದಾಯಿತು. ಈ ಕಡೆ ಕಡಲೆ ಬೀಜನ ಹುರ್ಕೋತೀನಿ. 1/4 kg ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿದುಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಒಂದು ರೌಂಡ್ ಹಾಕ್ಕೊಂಡಿರ್ಬೇಕು ಮಿಕ್ಸಿಗೆ. ಈ ಕಡೆ ಎಳ್ಳು, ಈ ಕಡೆ ಕರಿ ಎಳ್ಳು, ಬಿಳಿ ಎಳ್ಳು ಎರಡನ್ನೂ ಸೇರಿಸಿ ಹುರಿತಾ ಇದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ಇದನ್ನು ಪಕ್ಕಕ್ಕೆ ಇಟ್ಕೋತೀನಿ. ಈ ಕಡೆ ತಪ್ಪಲೆಗೆ 1.5 kg ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಕರಗಿಸ್ಕೋಬೇಕು. ಇದು ಕರಗಿಸಿದ್ರೆ ಸಾಕು, ನಾವೇನು ಪಾಕ ಎಲ್ಲ ಏನೂ ತೆಗೆಯೋದು ಬೇಡ, ಸಾಫ್ಟಾಗಿ ಚೆನ್ನಾಗೇ ಬರುತ್ತೆ. ಕರಗಲಿ, ಕರಗ್ತಾ ಇದೆ ನೋಡಿ. ಇಷ್ಟು ಕರಗಲಿ, ಇನ್ನೊಂದು ಸ್ವಲ್ಪ ಕರಗಿದ್ರೆ ಆಯಿತು ಅಷ್ಟೇ. ಈ ಕಡೆ ಪಕ್ಕದಲ್ಲಿ ಮಿಷಿನ್ಗೆ ಹೋಗಿ ಬಂದಿರೋದ್ರಲ್ಲಿ ಒಣ ಕೊಬ್ಬರಿ ಇರುತ್ತಲ್ವ, ಅದನ್ನು ಪುಡಿ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ಎಳ್ಳು, ಬಿಳಿ ಎಳ್ಳು, ಕರಿ ಎಳ್ಳು ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಒಂದು ರೌಂಡ್ ಹಾಕ್ಕೊಂಡಿದ್ನಲ್ಲ, ಅದು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಈ ಕಡೆ ಕಡಲೆ, ಹುರ್ಗಡ್ಲೆ ಇದು ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಎರಡು ಎಲ್ಲ ಸೇರಿ ಮಿಕ್ಸ್ ಮಾಡಬೇಕು ಒಟ್ಟಿಗೆ. ಮಿಕ್ಸ್ ಮಾಡಿಬಿಟ್ಟು ಪಾಕ ಇರುತ್ತಲ್ವ, ಅದನ್ನು ಒಂದೊಂದು ಚೌಟೆ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ನಮಗೆ ಎಷ್ಟು ಬಿಸಿ ಮುಟ್ಟೋಕ್ಕಾಗುತ್ತೆ ನೋಡಿಕೊಂಡು ಉಂಡೆ ಕಟ್ಟಬೇಕು. ತುಂಬ ಬಿಸಿ ಇರುತ್ತೆ, ನೋಡ್ಕೊಳ್ಳಿ, ನೋಡ್ಕೊಂಡು ಕಟ್ಟಬೇಕು. ನೋಡಿ, ಈಗ ನಾನು ಕಟ್ತಾಯಿದ್ದೀನಿ. ಈ ಥರ ಕಟ್ಟಿ ಕಟ್ಟಿ ಎಲ್ಲ ಒಂದು ತಟ್ಟೆಯಲ್ಲಿ ಇಟ್ಕೊಂಡ್ರೆ ಅದು ಆರುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ ತಂಬಿಟ್ಟು. ನೋಡಿ, ಈ ಥರ ಕಟ್ತಾಯಿದ್ದೀನಿ. ಇಷ್ಟೇ ಉಂಡೆ ಕಟ್ಟೋದು. ಈ ಥರ ಫುಲ್ಲು ಎಲ್ಲನೂ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಇರೋ ಹಸಿಟ್ಟೆಲ್ಲ ಕಟ್ಟಿ ಕಟ್ಟಿ ತಟ್ಟೆಗೆ ಇಟ್ಕೋಬೇಕು. ನೋಡಿ, ಈ ಥರ ನಮ್ಮದೆಲ್ಲ ಮುಗೀತು, ಫುಲ್ ಖಾಲಿ ಆಯಿತು ಎಲ್ಲ. ಈಗ ತಟ್ಟೆಗೆ ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲ ತೋರಿಸ್ತೀನಿ. ಆಯಿತು, ಮುಗೀತು ನೋಡಿ. ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗೂ ಇದೆ, ಗಟ್ಟಿ ಏನೂ ಇಲ್ಲ, ಸಾಫ್ಟಾಗೇ ಇದೆ. ಎಲ್ಲರೂ ತಿನ್ಬೋದು. Thank you for watching.